ನೋಡಪ್ಪ, ಈ ಖಾದರ್ ಲೆಕ್ಚರ್ ಕೇಳ್ಕೊಂಡ್ರೆ ಕಾಫಿ ಕುಡಿಬಾರದು, ಇದು ತಿನ್ಬಾರ್ದು, ಅದು ತಿನ್, ಇನ್ನೇನು ತಿನ್ಬೇಕು, ಮಣ್ಣು ತಿನ್ಬೇಕಾ? ಆ ಮಣ್ಣಿಂದಾನೇ ಇವೆಲ್ಲ ಬರೋದು. ಆ ಮಣ್ಣನ್ನ ಶುದ್ಧವಾಗಿಟ್ಕೊಳ್ರಿ. ಪಿ ಯು ಸಿ ಫೇಲ್ ಆಗಿರೋ ಹುಡುಗ ನಮ್ಮ ಹತ್ರ ಬಂದು ಐದು ಕೆ ಜಿ ಕೊರ್ಲೆ ತಗೊಂಡು ಹೋಗಿದೆ. ಒಂದು ಹದಿನಾರು ಲಕ್ಷ ರೂಪಾಯಿ ಸಂಪಾದನೆ ಮಾಡಿದೆ. ಅಂದ್ರೆ ಬರಡು ಭೂಮಿ ರೈತರಿಗೆ ಬೆಳೆಸೋ ಅಂತ ಧಾನ್ಯಗಳನ್ನ ಬೆಲೆ ಕೊಟ್ಟು ತಿನ್ನುವವರು ಹೆಚ್ಚಾದ್ರೆ ನಮ್ಮ ಹಳ್ಳಿಗಳು ಉದ್ಧಾರ ಆಗ್ತವೆ. ಆದ್ರೆ ನೀವೇನ್ ಮಾಡ್ತಿದ್ದೀರಾ? ಪಿಜ್ಜಾ ಆರ್ಡರ್ ಮಾಡ್ತಿದ್ದೀರಾ, ಬರ್ಗರ್ ಆರ್ಡರ್ ಮಾಡ್ತಾ ಇದ್ದೀರಾ, ಮೈದಾ ಹಿಟ್ಟಿಂದ ರೆಡಿ ಮಾಡಿರೋ ಆ ನೂಡಲ್ಸ್ ಅನ್ನ ತಿಂತಾ ಇದ್ದೀರಾ. ಇದೇನಪ್ಪ ಕಾಶ್ಮೀರಿ ಪಲಾವ್, ಹೈದರಾಬಾದ್ ಪಲಾವ್, ದೊನ್ನೆ ಬಿರಿಯಾನಿ ಇವನ್ನೆಲ್ಲ ಹೆಂಗೆ ಬಿಡಬೇಕು? ನಾನು ಬಿಡಬೇಕಾಗಿಲ್ಲ, ಅದನ್ನೆಲ್ಲ ಮಿಲ್ಲೆಟ್ಸಿಂದ ಮಾಡ್ಕೊಳ್ಳಿ. ಅದ್ ತಿಂದ್ಮೇಲೆ ನಿಮಗೆ ಯಾವ ರೋಗ ಬರೋದು ಬಿಡ್ರಿ, ಇರೋ ರೋಗಗಳೆಲ್ಲ ಮಾಯ ಆಗ್ತವೆ, ಗ್ಯಾರಂಟಿ. ಅವರು ನಿಮ್ಮನ್ನು ಡೈಲಿ ಟ್ಯಾಬ್ಲೆಟ್ಸ್ ತಿನ್ಸೋಕೆ ರೆಡಿಯಾಗಿದ್ದಾರೆ, ನಾವು ನಿಮಗೆ ಡೈಲಿ ಸಿರಿಧಾನ್ಯ ತಿನ್ನೋದಕ್ಕೆ ರೆಡಿ ಆಗ್ತಾ ಇದ್ದಾವೆ ಅಷ್ಟೇ, ಏನು ವ್ಯತ್ಯಾಸ ಇಲ್ಲ. They are interested in selling their tablets, we are interested in selling the millets that can be grown anywhere and everywhere. We don't use water, we don't use pesticide, we don't use fertilizer, and our farmers, dry land farmers can get your money. In fact, ನಾವು ಶುರು ಮಾಡಿದ ಮೇಲೆ ಕಳೆದ ಮೂವತ್ತು ವರ್ಷದಿಂದ ಈಗ ಬರಡು ಭೂಮಿ ರೈತರು ಪ್ರತಿ ವರ್ಷ ಐದು ಲಕ್ಷ ಆರು ಲಕ್ಷ ಸಂಪಾದನೆ ಮಾಡ್ತಾ ಇದ್ದಾರೆ. ಎಷ್ಟು ಮಟ್ಟಕ್ಕೆ ಅಂದರೆ, ಮೊನ್ನೆ ಗದಗ್ ಹೋಗಿದ್ದೆ, ಅಲ್ಲಿ ಒಬ್ಬ ಪಿ ಯು ಸಿ ಫೇಲ್ ಆಗಿರೋ ಹುಡುಗ ನನ್ನ ಲೆಕ್ಚರು ಕೇಳಿಕೊಂಡು ಗದಗ್ ಗದಗ್ ಗೊತ್ತಲ್ಲ ಇದರ ಆ ಕಡೆ, ಅಲ್ಲಿ ಒಂದು ಹಳ್ಳಿಯಲ್ಲಿ ಇಪ್ಪತ್ತು ಎಕರೆ ಗುತ್ತಿಗೆಗೆ ತಗೊಂಡಿದ್ದೆ. ಅವನ ಹತ್ರ ದುಡ್ಡಿಲ್ಲ, ಎಕರೆಗೆ ಎರಡು ಸಾವಿರ. ಅಲ್ಲಿ ಯಾರು ಏನು ಮಾಡ್ತಾ ಇಲ್ಲ, ಬಿಸಿಲು, ನೀರಿಲ್ಲ, ಏನಿಲ್ಲ. ಸೊ ನಮ್ಮ ಹತ್ರ ಬಂದು ಐದು ಕೆ ಜಿ ಕೊರಲೆ ತೊಗೊಂಡು ಹೋಗಿದ್ದಾರೆ. ಇಪ್ಪತ್ತು ಎಕರೆ ಬೆಳೆದಿದ್ದಾನೆ, ಎಂಬತ್ತು ರೂಪಾಯಿ ಕೆ ಜಿಗೆ ತಗೊಂಡಿದ್ದಾನೆ. ಒಂದು ಎಕರೆದಲ್ಲಿ ಹತ್ತು ಕ್ವಿಂಟಲ್, ಇಪ್ಪತ್ತು ಎಕರೆದಲ್ಲಿ ಎರಡು ನೂರು ಕ್ವಿಂಟಲ್, ಒಂದು ಕೆ ಜಿಗೆ ಎಂಬತ್ತು ರೂಪಾಯಿ. ಅವನು ಹದಿನಾರು ಲಕ್ಷ ರೂಪಾಯಿ ಸಂಪಾದನೆ ಮಾಡಿದ್ದಾರೆ. ಆ ಹಳ್ಳಿಯಲ್ಲಿ ಇಲ್ಲಿ ತನಕ ಯಾರೂ ಅಷ್ಟು ಸಂಪಾದನೆ ಮಾಡಿಲ್ಲ. ಅಂದರೆ ಬರಡು ಭೂಮಿ ರೈತರಿಗೆ ಬೆಳೆಸೋ ಅಂಥ ಧಾನ್ಯಗಳನ್ನು ಬೆಲೆ ಕೊಟ್ಟು ತಿನ್ನುವವರು ಹೆಚ್ಚಾದರೆ ನಮ್ಮ ಹಳ್ಳಿಗಳು ಉದ್ಧಾರ ಆಗ್ತವೆ. ಆದರೆ ನೀವೇನು ಮಾಡ್ತಿದ್ದೀರಾ? ಪಿಜ್ಜಾ ಆರ್ಡರ್ ಮಾಡ್ತಿದ್ದೀರಾ, ಬರ್ಗರ್ ಆರ್ಡರ್ ಮಾಡ್ತಾ ಇದ್ದೀರಾ, ಮೈದಾ ಹಿಟ್ಟಿಂದ ರೆಡಿ ಮಾಡಿರೋ ಆ ನೂಡಲ್ಸನ್ನು ತಿಂತಾ ಇದ್ದೀರಾ. ಯಾಕೆ? ಅಪ್ಪ ಬೇಕಾಗಿಲ್ಲ, ಅಮ್ಮ ಬೇಕಾಗಿಲ್ಲ, ಎರಡು ನಿಮಿಷ ಸಾಕು ನೂಡಲ್ಸು, ಬಿಸಿ ನೀರು ಹಾಕ್ರಿ ತಿನ್ನಿರಿ. ಅಡ್ವರ್ಟೈಸ್ಮೆಂಟು ವಾರದಲ್ಲಿ ಎಂಬತ್ತು ಸತಿ ನೋಡ್ತೀರಾ ನೀವು. ನಿಮ್ಮ ಮಕ್ಕಳಿಗೋಸ್ಕರ ಅಂತ ನೀವು ತಿನ್ನಕ್ಕೆ ಶುರು ಮಾಡಿದ್ದೀರಿ.
Am I making sense? ನೋಡಪ್ಪ, ಈ ಖಾದರ್ ಲೆಕ್ಚರ್ ಕೇಳ್ಕೊಂಡ್ರೆ ಕಾಫಿ ಕುಡಿಬಾರದು, ಇದು ತಿನ್ನಬಾರ್ದು, ಅದು ತಿನ್ ಇನ್ನೇನು ತಿನ್ನಬೇಕು, ಮಣ್ಣು ತಿನ್ಬೇಕಾ ಅಂತ ಪ್ರಶ್ನೆ ಕೇಳೋರು ಇಪ್ಪತ್ತು ವರ್ಷ ಹಿಂದೆನ. ನಾನು ಹೋದ ಕಡೆ ಎಲ್ಲ ತುಂಬ ಜನ ಕೇಳೋ. ಆ ಮಣ್ಣಿಂದಾನೇ ಇವೆಲ್ಲ ಬರೋದು. ಆ ಮಣ್ಣನ್ನು ಶುದ್ಧವಾಗಿಟ್ಕೊಳ್ರಿ. ನೀವು ಬೆಳೀತಾ ಇರೋ ಅಕ್ಕಿ, ಗೋಧಿ, ಸೋಯಾಬೀನು, ಕಾಫಿ, ಟೀ ಕಳೆದ ಐವತ್ತು ವರ್ಷದಲ್ಲಿ ಮೂವತ್ತಾರು ಪರ್ಸೆಂಟ್ ವ್ಯವಸಾಯ ಭೂಮಿ ಮರಳು ಭೂಮಿಯಾಗಿ ಬದಲಾವಣೆ ಮಾಡಿದ್ದ ಘನತೆ ಈ ಆಧುನಿಕ ವ್ಯವಸಾಯ ಪದ್ಧತಿಗಳು ಬಿಟ್ಟು ಇನ್ನು ಯಾವುದೂ ಇಲ್ಲ ಅಂತ ಘೋಷಣೆ ಮಾಡಿ ಹೇಳಕ್ಕೆ ನಾನು ರೆಡಿ ಇದೆ. ನಾಳೆ ಬೆಳಗ್ಗೆ ಕಾಫಿ ಕುಡಿಬಾರ್ದು, ಪಲಾವ್ ತಿನ್ನಬಾರ್ದು. ಇದೇನಪ್ಪ ಕಾಶ್ಮೀರಿ ಪಲಾವ್, ಹೈದರಾಬಾದ್ ಪಲಾವ್, ದೊನ್ನೆ ಬಿರಿಯಾನಿ ಇವನ್ನೆಲ್ಲ ಹೆಂಗೆ ಬಿಡಬೇಕು ನಾನು? ಬಿಡಬೇಕಾಗಿಲ್ಲ. ಅದನ್ನೆಲ್ಲ ಮಿಲ್ಲೆಟ್ಸಿಂದ ಮಾಡ್ಕೊಳ್ಳಿ. Without meat, eggs. Wonderful recipes are there. In fact ಇವತ್ತು ಬೆಳಗ್ಗೆನೆ ನಾನು ಹಲಸಿನಕಾಯಿ ಕಟ್ ಮಾಡಿ ಬೇಯಿಸ್ಬಿಟ್ಟು ನಮ್ಮ ಮನೆಯವ್ರಿಗೆ ಕೊಟ್ಟು ಬಂದಿದ್ದೀನಿ. ನಾಡಿದ್ದು ಬೆಳಗ್ಗೆ ಬರ್ತೀನಿ, ಹಲಸಿನಕಾಯಿ ಪಲಾವ್ ಮಾಡ್ಕೊಳ್ಳೋಣ. ಆರ್ಕ ಅಕ್ಕಿ ನೆನೆಸಿ ಎಂಟು ಗಂಟೆ. ಹಾಂ, ಏ ಬುಟ್ಟಿ ಕೊಟ್ಟಿದ್ರಲ್ಲಪ್ಪ ನೀವು. ಹಾಂ, ನೆನೆಸಿನ ಅಕ್ಕಿಯನ್ನು ಈ ಥರ ಬುಟ್ಟಿ ತಗೊಳ್ಳಿ, ಬಿದಿರು ಬುಟ್ಟಿ. ನೆನೆಸಿದ ಅಕ್ಕಿಯನ್ನು ಈ ಬಿದಿರು ಬುಟ್ಟಿಗೆ ಹಾಕಿ, ಆ ನೀರನ್ನು ಬಿಡಬೇಡಿ, ಪಾತ್ರೆಗೆ ಹಾಕ್ಕೊಂಡು ಈ ಬುಟ್ಟಿನ ಹಂಗೆ ಇಟ್ಬಿಡಿ. ಕೆಳಗಡೆ ಬಿಸಿ ಮಾಡಿ. ಮಣ್ಣಿನ ಮಡಿಕೆಯಲ್ಲಾದರೆ ಇನ್ನೂ ಒಳ್ಳೆಯದು, ಹೇಳ್ತೀನಿ ಯಾಕೆ ಅಂತ. ಬಿಸಿ ಮಾಡಿದಾಗ ಹಬೆ ಬರುತ್ತೆ. ಇಲ್ಲಿ ಮುಚ್ಚಳ ಹಾಕಿ, ಇದು ಇಪ್ಪತ್ತೈದು ನಿಮಿಷ ಹಬೆಯಲ್ಲಿ ತೋರಿಸಿ. ತೋರಿಸಿದ ಮೇಲೆ ಮಿಕ್ಕಿರೋ ನೀರಿರುತ್ತಲ್ಲ, ಅದನ್ನು ಹಂಗೆ ಹಾಕ್ಬಿಡಿ ಮಡಿಕೆಗೆ. ಇನ್ನೊಂದು ಐದು ನಿಮಿಷ ಸಣ್ಣ ಉರಿಯಲ್ಲಿ ಬಿಟ್ಟು ಮುಚ್ಚಳ ಹಾಕ್ಬಿಡಿ. ಮುಕ್ಕಾಲು ಗಂಟೆ ಅದನ್ನು ಮುಟ್ಟಕ್ಕೆ ಹೋಗಬೇಡಿ. ಸ್ವಿಚ್ ಆಫ್ ಮಾಡಿ. ಐದು ನಿಮಿಷ ಆದಮೇಲೆ ಸ್ವಿಚ್ ಆಫ್ ಮಾಡಿ. ಮೇಲೆ ಬೇಕಾದರೆ ಒಂಚೂರು ಕಲ್ಲಿಡಿ, ಪ್ರೆಷರ್ ಆ ಹಬೆ ಹೋಗದೆ ಇರೋ ಹಂಗೆ. ಹೀಟ್ ಇರಬಾರ್ದು. Either you increase the pressure or increase the heat, one of the two only. ಎರಡು ಮಾಡಿದರೆ ಮೋಸ ಆಗುತ್ತೆ. ಅದೇ ಕೆಲಸ ದೇಸರಿಯವರು ಎದ್ದುಗಾನದ್ದೆಯನ್ನು ಮಾಡಬೇಕಾದ್ರೆ ಬರೀ ಪ್ರೆಷರ್ ಮಾಡ್ತಾರೆ, ಹೀಟ್ ಮಾಡೋದಿಲ್ಲ. ಅಂದರೆ ಎದ್ದುಗಾನದಲ್ಲಿ ವೈಶಿಷ್ಟ್ಯತೆ ಏನಪ್ಪ ಅಂದರೆ ಬರೀ ಪ್ರೆಷರ್ ರಿಲೀಸಸ್ the ಎಣ್ಣೆ. ಅರೆ ವುಡ್ ಪ್ರೆಸ್ಡು, ಕೋಲ್ಡ್ ಪ್ರೆಸ್ಡು ಅಂತ ಮಿಷಿನಲ್ಲಿ ಹಾಕಿದಾಗ you have both pressure and temperature increasing, ಅಲ್ಲೇ ಮೋಸ ಆಗೋದು. ಆಮೇಲೆ ಕೆಮಿಸ್ಟ್ರಿ ಬೇಕಾದರೆ ಅಲ್ಲಿ ನಮ್ಮ ಕಡಲೆಕಾಯಿ ಎಣ್ಣೆಯಲ್ಲಿ ರೆಸ್ವೆರಟ್ರಾಲ್ ಅಂತ ಒಂದು ಅದ್ಭುತವಾದ ಆ್ಯಂಟಿ ಆಕ್ಸಿಡೆಂಟ್ ಇದೆ.
ಅದು ನಿಮ್ಮ ಸ್ಕಿನ್ ಕೆಳಗಡೆ ಅಕ್ಯುಮುಲೇಟ್ ಆಗುವಂಥ ಆ ಗ್ಲೂಕೋಸ್ ಅಂಶಗಳು, ಅಂದರೆ ಕಾರ್ಬೋಹೈಡ್ರೇಟ್ ಅಂಶಗಳಿಂದನೇ ನಿಮಗೆ ಏಜಿಂಗ್ ಆಗೋದು. ಅದನ್ನು ತೆಗೆಯೋ ಕೆಲಸ ಮಾಡುತ್ತೆ. ಅಂದರೆ ಕಳೆಕಾಯಿ ಎಣ್ಣೆ ಶುದ್ಧವಾದದ್ದು ನೀವು ಬಳಸ್ತಾ ಇದ್ದರೆ you will not look old. ಎಲ್ಲೆಲ್ಲೋ ಹೋಗಬೇಡ, ಪಲಾವ್ ಮಾಡೋದು ಹೇಳ್ಕೊಡು ಫಸ್ಟು. ಅಲ್ಲಿ ಆಫ್ ಮಾಡಿದ್ವಿ, ಮುಕ್ಕಾಲು ಗಂಟೆ ಮುಟ್ಟಬಾರ್ದು, ಅದು ಚೆನ್ನಾಗಿ ಬೇಯುತ್ತೆ. ಪಕ್ಕದಲ್ಲಿ ಪ್ಲೇಟ್ಗೆ ಹಾಕಿ ಸ್ವಲ್ಪ ಗಾಳಿ ಅಲ್ಲಾಡಿಸಿದ್ರೆ ಉದುರು ಉದುರಾಗಿರುವ ಅದ್ಭುತವಾದ ಅರ್ಕ ಅಕ್ಕಿ ರೆಡಿ ಆಗುತ್ತೆ. ಅದಕ್ಕೆ ನೀವು ಮಸಾಲ ಹಾಕಿ ಮಾಡಿದ ಹಲಸಿನಕಾಯಿ ತೆಗೆದು ಮಿಕ್ಸ್ ಮಾಡಿರಿ. ಮತ್ತೆ ಮುಚ್ಚಳ ಇಟ್ಟು ಹೀ ಹೀಟ್ ಮಾಡಬೇಕಾಗಿ ಮತ್ತೆ ಮಡಿಕೆಯಲ್ಲಿ ಮುಚ್ಚಳ ಇಟ್ಟು ಒಂದು ಅರ್ಧ ಗಂಟೆ ಇಡ್ರಿ. ಅದನ್ನು ತಿನ್ನಿರಿ, ಇನ್ನು ಬೇರೆ ಇನ್ನೇನು ಬೇಡ ಅನಿಸುತ್ತೆ. ಅದು ತಿಂದಮೇಲೆ ನಿಮಗೆ ಯಾವ ರೋಗ ಬರೋದು ಬಿಡ್ರಿ, ಇರೋ ರೋಗಗಳೆಲ್ಲ ಮಾಯ ಆಗ್ತವೆ, ಗ್ಯಾರಂಟಿ. ಯಾಕೆಂದರೆ ಈ ನಡುವೆ ಎಲ್ಲರೂ ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ, ನಾನು ಒಂದು ಗ್ಯಾರಂಟಿ ಕೊಡ ಅಂತ.